ನೋಡಿ, ಲಕ್ಷ್ಮಣ ಫಲವನ್ನು ಕೊಯ್ತಾ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡದಾಗಿದೆ.
ನಿನ್ನೆ ಬಿದ್ದದು ನೋಡಿ, ದೊಡ್ಡ ಹಣ್ಣಾಗಿ ಬಿದ್ದಿದೆ ನೋಡಿ ಅದು.
ನಿನ್ನೆ ಹಣ್ಣಾಗಿ ಎಲ್ಲೆಲ್ಲ ಬಿದ್ದಿದೆ ಕೆಳಗೆ. ಅದು ಎರಡೇ ಅಲ್ಲ, ಅಲ್ಲಿ ಒಳಗೊಳಗುಂಟು.
ಬೇರೆ ಎಲ್ಲ ನೋಡು.
ಆಗಲ್ಲಿ. ಹ್ಮ್.
ಒಂದು ಕೊಕ್ಕೆ ಕೊಡು, ಕೊಕ್ಕೆ.
ಹ್ಮ್. ಹ್ಮ್.
ಅಲ್ಲಿ ಅಲ್ಲ.
ನೋಡಿ, ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಚಪಾತಿ ಹಾಗೂ ಬಾಜಿ ಮಾಡಿದ್ದೆ, ನಮ್ಮೆಲ್ಲರಿಗೂ ಕೂಡ ಫೇವ್ರೇಟ್. ಹಾಗೆ ಬೆಳಿಗ್ಗೆದ್ದೆಲ್ಲ ಲಕ್ಷ್ಮಣ ಫಲವನ್ನು ತೆಗಿತಿದ್ದಾರೆ, ಸುಮಾರಾಗಿದೆ. Hi friends, welcome back to my YouTube channel. ನೋಡಿ, ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನಿಮ್ಮ ಜೊತೆ ನಾನು ಬಂದಿದ್ದೇನೆ. ಎಂತ ಗೊತ್ತುಂಟ ಫ್ರೆಂಡ್ಸ್, ಇವತ್ತು ಎಲ್ಲಿಗೆ ಹೋಗುದು ಅವರಲ್ಲಿ ಕೇಳಬೇಕು, ಎಲ್ಲಿಗೆ ಹೋಗುದಂತ. ಅವರಲ್ಲಿ ಕೇಳಿದರು ಬೇಗ ಹೊರಡು ಅಂತ.
ಬೇಗ ಹೋಗುವ.
ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಬೇ ಬ್ರೇಕ್ಫಾಸ್ಟ್ ಆಗಿ ಮನೆ ಕೆಲಸ ಎಲ್ಲ ಆಗಿ ಬೇಗ ಹೊರಟದು. ಮತ್ತು ಚಿನ್ನು ಇಲ್ಲ, ಚಿನ್ನು ಇದ್ದರೆ ಈಗ ಚರಪರ ಚರಪರ ಮಾಡ್ತಿದ್ಲು. ಅವಳು ಸ್ಕೂಲಿಗೆ ಹೋಗಿದ್ದಾಳೆ, ಕ್ಲಾಸ್ ಉಂಟು ಅವಳಿಗೆ. ಏನೆಲ್ಲ ಪ್ಲ್ಯಾನ್ ಉಂಟು ನಮ್ಮದು, ಹೇಗೆಲ್ಲ ಆಗ್ತದೆ ನೋಡಬೇಕು. ಒಂದೊಂದು ದಿನ ಬೇರೆ ಬೇರೆ ರೀತಿ ರೀಲ್ಸ್ ಮಾಡ್ತೇವೆ, ಆಮೇಲೆ ಕಂಟೆಂಟ್ ಮಾಡ್ತೇವೆ, ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತೇವೆ. ಆಮೇಲೆ ನಮ್ಮದು ಯೂಟ್ಯೂಬಿಗೆ ವೀಡಿಯೋ ಆಗಬೇಕು, ಅದನ್ನು ಮಾಡ್ತಾ ಇರ್ತೇವೆ. ಇದೆಲ್ಲ ಆಗ್ತಾ ಉಂಟು. ಹಾಗೆ ಇವತ್ತು ಬೆಳಿಗ್ಗೆ ಇವತ್ತು ಹಸ್ಬೆಂಡ್ ಹೇಳಿದರು ಬೇಗ ಹೊರಡು ಅಂತೇಳಿ. ಅವರಿಗೆ ಈಗ ಸ್ವಲ್ಪ ಫ್ರೀ ಉಂಟು, ಅದಕ್ಕೋಸ್ಕರ ಬೇಗ ಬೇಗ ಹೊರಡು ಹೇಳಿದ್ದಾರೆ. ಯಾಕೆ ಅಂತ ಹೇಳಬೇಕಾ? ಹೇಳುವಲ್ಲ, ಯಾಕೆ ನಿಮ್ಮನ್ನು ಕಾಯಿಸೋದಲ್ಲ ಫ್ರೆಂಡ್ಸ್.
ಹ್ಞೂ ಹೇಳು.
ಏನಿಲ್ಲ, ಇನ್ನು ನನ್ನ ಬರ್ಡೇ ಕೂಡ ಹತ್ತಿರ ಹತ್ತಿರ ಬಂತು. ಚಿನ್ನದಂತ ಆಯಿತು, ತುಂಬ ಖುಷಿ ಆಯಿತು ಚಿನ್ನದ ಬರ್ಡೇ ಎಲ್ಲ ಆಗಿ ಒಳ್ಳೆ ರೀತಿಯಲ್ಲಿ ನೀವೆಲ್ಲ ಅವಳಿಗೆ ಬ್ಲೆಸ್ ಮಾಡಿದ್ದೀರಿ. ಹಾಗೆ ನನ್ನ ಹತ್ರ ಅದು ವೀಡಿಯೋ ಎಲ್ಲ ಹಾಕಿದ್ದೇನೆ ಅಂತ ಹೇಳಿದರೆ, ನೀವು ಬ್ಲೆಸ್ಸಿಂಗ್ ಮಾಡಿದ ವೀಡಿಯೋಕ್ಕೆಲ್ಲ ಅಂದರೆ ಇನ್ನೊಂದು ವೀಡಿಯೋ ಮಾಡಿ ಹಾಕಿದ್ದೇನೆ ನಾನು. ಮತ್ತು ಚಿನ್ನಲ್ಲಿ ಕೂಡ ಹೇಳಿದ್ದೇನೆ, ಒಂದು ಕರ್ನಾಟಕ ಜನತೆಗೆ ನೀನೊಂದು ನಮ್ಮದೊಂದು ಅವಳದೊಂದು ವೀಡಿಯೋ ಮಾಡಿ ಅಂದರೆ thank you ಅಂತೇಳಿ ವೀಡಿಯೋ ಮಾಡಿಕೊಂಡು ಹಾಕ್ಲಿಕ್ಕೆ ಉಂಟು. ಹಾಗೆ ಅದೆಲ್ಲ ವೀಡಿಯೋ ಅದು ಈ ವಿಡಿಯೋ ಬರೋ ಮೊದಲು ಅದು ಬರ್ತದೆ. ನಂದು ಸಹ ಇನ್ನು ಬರ್ಡೇ ಹತ್ತಿರ ಹತ್ತಿರ ಬಂತು.
ನಿನ್ನ
ಡ್ಯಾಡಿ ಮಮ್ಮಿ ಚಿನ್ನು ಎಲ್ಲ ಜೂನ್ ತಿಂಗಳಲ್ಲೇ ಹುಟ್ಟಿದವರು.
ಹ್ಞೂ
ಜೂನ್ ಜೂನ್ ಬೇಬೀಸ್.
ಜೂನ್ ಹಾಗೆಲ್ಲ ನಾವು ಜೂನಿನವರು.
ಡ್ರೆಸ್ ತೆಗ್ದಾಗಿದೆ, ಒಂದು ಒಂದು ಸಾರಿ ತೆಗ್ದಾಗಿದೆ.
ಒಂದು ಸಾರಿ ತೆಗೆದಾಗಿದೆ, ಅದು ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಕೊಡಬೇಕಷ್ಟೇ.
ಹಾಂ,
ಅದು ಕೊಡಲಿಕ್ಕೆ ಟೈಮ್ ಸಾಕಾಗುವುದಿಲ್ಲ ಅಲ್ಲ, ಕೊಡ್ಬೋದು, ಇನ್ನು ಇವತ್ತು ಹೋದರೆ ಕಷ್ಟ ಆಗ್ಬೋದಲ್ಲ. ಹಾಗೆ ಒಂದು ಹಸ್ಬೆಂಡ್ ಹೇಳ್ತಿದ್ರು ಒಂದು ವೆಸ್ಟರ್ನಲ್ಲಿ ತೆಗಿ ಅಂತ, ಅವರಿಗೊಂದು ಆಸೆ ಉಂಟಂತೆ ನಾನು ಆ ಡ್ರೆಸ್ ಹಾಕಿಕೊಂಡು ಅಲ್ಲ, ಏನು ಅವರಿಗೆ ವೆಸ್ಟರ್ನ್ ವೇರಲ್ಲಿ ತೆಗೆಯುವ ಅಂತೇಳಿ ತುಂಬ ಆಸೆ ಉಂಟಂತೆ.
ಎಸ್.
ಅದಕ್ಕೋಸ್ಕರ ಅವರ ಆಸೆಯನ್ನೊಂದು ನಾನು ನಿರಾಸೆ ಮಾಡಬಾರ್ದಲ್ವಾ. ಮತ್ತು ನನಗೆ ಬೇಕಂತೇಳಿ ಏನಿಲ್ಲ,
ಹಾಂ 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 ಹಾಂ.
ಅಲ್ಲ ಸ್ವೀಟ್
ಅದೆಲ್ಲ ಸುಮ್ಮನೆ ಫ್ರೆಂಡ್ಸ್, ಅವರಿಗೆ ಬೇಕು.
ಅವಳು ತಿಂಗಳಿಗೆ ಎರಡೆರಡು ಡ್ರೆಸ್ ಬೇಕು ಅವಳಿಗೆ.
ಎಂತ ಬೇಕು ನನಗೆ? ಡ್ರೆಸ್ ಅಂದರೆ ಎಂತ ಗೊತ್ತಾ ಫ್ರೆಂಡ್ಸ್, ತುಂಬ ಪಂಚ ಪ್ರಾಣ ಡ್ರೆಸ್ ಅಂದರೆ. ಸತ್ಯ ಹೇಳ್ತೇನೆ, ನನಗೆ ಗೋಲ್ಡಲ್ಲಿ ಸಮೇತ ಅಷ್ಟೊಂದು ಆಸೆ ಇಲ್ಲ. ಡ್ರೆಸ್ ಅಂತ ಹೇಳಿದರೆ ಈಗಂತ ಹೇಳಿಲ್ಲ, ಅದು ಸಣ್ಣದಿರುವಾಗಲೇ ಆಗಿ ನನಗೆ ಅದು ನನ್ನ ಒಂದು ನೇಚರ್ ನನ್ನ ಎರಡು ಮಕ್ಕಳಿಗೆ ಬರಲಿಲ್ಲ. ಅವರಿಗೆ ನಾನು ಒಂದು ಎಲ್ಲ ಹೇಳ್ತಾರಲ್ಲ ಅಂತ ಬಲವಂತದಲ್ಲಿ ತೆಗೆದು ಕೊಡುದು, ನನ್ನ ನೇಚರ್ ಅವರಿಗೆ ಬರಲಿಲ್ಲ. ಮತ್ತು ಗಂಡನಿಗೆ ಬಿಡಿ, ಅವರು ಅವರಿಗೆ ನಾನೇ ನನಗೆ ತೆಗೆಯುವಾಗ ತೆಗೆಯುವ ತೆಗೆಯುವ ಅಂತ ನಾನೇ ಹೇಳುದು ಅವರಿಗೆ. ಅವ್ರು ಹೇಳ್ತಾರೆ ನಮಗೆ ಎಂತಕ್ಕೆ ಅಂತ ಹೇಳುದು ಅವರು. ಅದಾಗೆ ಅಲ್ಲ, ಎಲ್ಲ ಗಂಡಸರು ಹಾಗೆ ಅದು ಅದು ನಮ್ಮ ತಂದೆ ಕೂಡ ಹಾಗೆ ಹೇಳ್ತಿದ್ದದು, ನಮಗೆ ಯಾಕೆ ನೀವು ತೆಗೀರಿ ಅಂತ. ಹಾಗೆ ಇವತ್ತು ನನ್ನ ಗಂಡ ಕೂಡ ಹೇಳುದು ವೆಸ್ಟರ್ನ್ ವೇರಲ್ಲಿ ಒಂದು ತೆಗೆಯುವ ಅಂತೇಳಿ. ಹಾಗಾಗಿ ಈಗ ನಾವು ಹೊರಡಿದ್ದೇವೆ, ಮತ್ತೆ ಇನ್ನು ಲೇಟ್ ಆಗ್ಬೋದು ಫ್ರೆಂಡ್ಸ್. ಹಾಗೆ ಒಂದು ಈಗ ಹೊರಟದಲ್ಲ, ಅದರ ಜೊತೆ ಒಂದು ನಂದೊಂದು ಕಂಟೆಂಟ್ ರೀಲ್ ಮಾಡಿದ್ದೆ, ಸೂಪರ್ ಉಂಟು, ನಮ್ಮದೇ ಕಂಟೆಂಟ್ ಅದು, ಒಳ್ಳೆದುಂಟದು, ಅದನ್ನೊಂದು ಮಾಡಿದೆ. ಆಮೇಲೆ ಇನ್ನು ಹೊರಟದು. ಮತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿದೆ. ಇವತ್ತು ಚಪಾತಿ ಮತ್ತು ಬಾಜಿ ಮಾಡಿದ್ದು, ಚಿನ್ನುವಿಗೆ ಅದನ್ನೇ ಕೊಟ್ಟಿದ್ದೇವೆ. ಕೆಲವೊಮ್ಮೆ ಅವಳಿಗೆ ಅದು ಇಷ್ಟ ಆಗ್ತದೆ, ಚಪಾತಿ ಎಲ್ಲ ಮಾಡಿದರೆ ಕೊಡ್ತೇನೆ ಹೆಚ್ಚಾಗಿ. ಮತ್ತು ಬೆಳಿಗ್ಗೆದು ತಿಂಡಿ ನಾವು ಕೊಡುವುದಿಲ್ಲ ಯಾವಾಗಲೂ ಕೂಡ. ಚಪಾತಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಒಳ್ಳೆದಿರ್ತದಲ್ಲ ಮಧ್ಯಾಹ್ನಕ್ಕೆ, ಹೊಟ್ಟೆ ಸ್ವಲ್ಪ ಗಟ್ಟಿ ಆಗ್ತದೆ ಅವಳಿಗೆ, ಅದು ತುಂಬ ಇಷ್ಟ ಅವಳಿಗೆ, ಚಪಾತಿ ಬಾಜಿ ಅಂಥದ್ದೆಲ್ಲ ತುಂಬ ಇಷ್ಟ. ಸೊ ಅದನ್ನು ಕೊಂಡೋಗಿದ್ದಾಳೆ. ಇನ್ನು ನಾವು ಹೊರಡುವಲ್ಲ,
ಹ್ಮ್.
ಹ್ಞೂ.
ನಿನಗೇನಾದರೂ ಬೇಕಾ? ಮತ್ತು ನನಗೆ ಗಿಫ್ಟ್ ಉಂಟಂತೆ, ಎಂತ ನೋಡಬೇಕು, ಹೇಳುವುದೇ ಇಲ್ಲ.
ನನಗೆ ಬೇಡ ಡ್ರೆಸ್.
ನಾನು ಬೆಳಿಗ್ಗೆಯಿಂದ ಕೇಳ್ತಿದ್ದೇನೆ ಅವಳ ಹತ್ರ, ಏನು ಹೇಳು ಹೇಳು ಅಂತ, ಅವಳು ಹೇಳುವುದೇ ಇಲ್ಲ. ಎಂತ ಹೇಳು ಎಂತ ಹೇಳು, ಮತ್ತೆ ನನಗೆ ಇಷ್ಟ ಆಗದಿದ್ರೆ ನಿಮಗೆ ಅದು ಇಷ್ಟ ಆಗ್ತದೆ ಅಂತ ಹೇಳ್ತಾಳೆ, ಎಂತ ಗೊತ್ತಿಲ್ಲ, ಅವಳು ಹೇಳುದಿಲ್ಲ. ಅದು ಹೇಳಿ ಕೊಡ್ಲಿಕ್ಕಿಲ್ಲ ಮಮ್ಮಿ, ಸರ್ಪ್ರೈಸ್ ಅಂತ. ನನಗೆ ಒಂದು ಕೆಲಸ ಉಂಟು, ಐಬ್ರೋ ಶೇಪ್ ಮಾಡಬೇಕು. ಯಾಕೆ ಹೇಳಿ ನಾನು ಎರಡು ಮೂರು ತಿಂಗಳಿಗೆಲ್ಲ ಮಾಡಿಸುದು ಅಲ್ಲ.
ಹೋಗಿ ಹೋಗು ಅಲ್ಲಿಗೆ, ಅಲ್ಲಿ ಹೋಗ್ಕೊಂಡು ಹೋಗು, ಬೇಗ ಬೇಗ ಹೊರಡುವ ಹೊರಡುವ.
ಹಾಂ,
ಇನ್ನು ಅಲ್ಲಿಂದ ಸಾರಿ ಇದು ಡ್ರೆಸ್ ನೋಡಿ ಬರೋದು.
ಹಾಗೆ ಅಲ್ಲಿಗೆ ಹೋಗಿ ಮತ್ತೆ ಹೋಗುವ ಅಂತೇಳಿ. ಮತ್ತೊಂದು ಡ್ರೆಸ್ ನೋಡಿ, ವೆಸ್ಟರ್ನ್ ವೇರ್ ನೋಡಿ ಇಷ್ಟ ಆದರೆ ತೆಗಿತೇನೆ.
ಹಾಂ ಹಾಂ, ಸಿ ಸಿ ಡಿ ಎಸ್ ಒಂದು ತೆಗಿಯುವ ಅಲ್ಲಿ ಒಟ್ಟಿಗೆ. ಅವಳ ಅವಳ ಬರ್ತಾರೆ ನೆಕ್ಸ್ಟ್ ಉಂಟಲ್ಲ ಜುಲೈಲಿ
ಮಗಳಿಗೆ ಸಹ ಒಂದು, ಹಾಂ, ನೆಕ್ಸ್ಟ್ ಅವಳ ಬರ್ಡೇ ಉಂಟು, ಹಾಗೆ ಅವಳದು ಸಹ ಒಂದು ಮಾಡಿ ಬಿಡುವ ಈಗ.
ಒಟ್ಟಿಗೆ. ಮತ್ತೆ ಹೋಗು ಬಂದು ಹೋಗ್ಬೇಕಂತಿಲ್ಲ ಪರ್ಚೇಸಿಗೆ ಅಲ್ಲ.
ಹ್ಞೂ, ಹಾಗೆ ನಾವು ಹೊರಡ್ತೀವಿ friends, bye.
Our hearts beat to the city streets. We began to feel the fire.
ನಾವೀಗ ಸಾಗರ್ ಕಲೆಕ್ಷನ್ಗೆ ಬಂದಿದ್ದೇವೆ. ನಾವು ಈಗ ಲಿಫ್ಟಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ಸೆಕೆಂಡ್ ಫ್ಲೋರಲ್ಲಿ ವೆಸ್ಟರ್ನ್ ವೇರ್ ಎಲ್ಲ ಉಂಟು. ಸೊ ಈಗ ಅಲ್ಲಿಗೆ ಹೋಗ್ತದೆ. ಬೇರೆ ಬೇರೆ ವೆರೈಟಿ ಡ್ರೆಸ್ ಕೂಡ ಇತ್ತು. ನನಗೆ ಯಾವುದು ಪರ್ಚೇಸ್ ಮಾಡೋದಂತ ಕನ್ಫ್ಯೂಸಲ್ಲಿದ್ದೆ ನಾನು. ನಿಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರವೇ, ನನ್ನ ಹಸ್ಬೆಂಡೇ ನನಗೆ ಸೆಲೆಕ್ಟ್ ಮಾಡೋದು. ಕೊನೆಗೆ ನೋಡಿ ಅವರೇ ಸೆಲೆಕ್ಟ್ ಮಾಡಿದ್ರು. ಅವರ ಸೆಲೆಕ್ಷನ್ನೇ ನನಗೆ ಫೈನಲ್ ಆಯಿತು.
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆ, ನನ್ನ ಉಸಿರಿನಲಿ ನಿನ್ನ ಬಿಗಿದಿಡುವೆ, ಉಸಿರಿರುವರೆಗೂ ನಾ ಪೂಜಿಸುವೆ. ಈ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂವಂತೀಯ?
ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ.
ನಾವು ಇಲ್ಲಿದೆಲ್ಲ ಡ್ರೆಸ್ ಎಲ್ಲ ತಗೊಂಡಿದ್ದೇವೆ.
ಡ್ರೆಸ್ ಎಲ್ಲ ಆಯ್ತಲ್ಲ, ಅಲ್ಲಿ ಉಂಟು.
ನಮ್ಮದು ಡ್ರೆಸ್ ಎಲ್ಲ ಪರ್ಚೇಸಿಂಗ್ ಆಯ್ತು.
ಏರ್ಪೋರ್ಟಲ್ಲಿ ಕೂತ್ಕೊಂಡಿದ್ದೇವೆ ಈಗ ಬಾಂಬೆಗೆ ಹೋಗ್ಲಿಕ್ಕೆ.
ತುಂಬ ಖುಷಿ ಆಯ್ತು ಇಲ್ಲಿ ಪರ್ಚೇಸಿಂಗ್ ಮಾಡಿ.
ಇಲ್ಲಿ ನೋಡಿ ಎಷ್ಟು ತೆಗ್ದಿದೆ.
ಎಲ್ಲ ಐಟಮ್ಸ್ ಎಲ್ಲ ಉಂಟು.
ನಾವು ಎಲ್ಲ ಪರ್ಚೇಸ್ ಮಾಡಿ ಈಗ ಏರ್ಪೋರ್ಟಲ್ಲಿ ಕೂತ್ಕೊಂಡಿದ್ದೇವೆ.
ಇಲ್ಲಿ ನಾವು ಹೊರಡ್ತೇವೆ,
ಫ್ಲೈಟಲ್ಲಿ ಫ್ಲೈಟಿಗೆ ಆಯ್ತು ಈಗ.
ದೂರ
ಫ್ಲೈಟ್ ಫ್ಲೈಟಿಗೆ ಫ್ಲೈಟಿಗೆ ಬಾಂಬೆ ಹೋಗ್ಲಿಕ್ಕೆ ಉಂಟಾಗಿ ಹೋಗುವಲ್ಲ. ಆ ಫ್ಲೈಟ್ ಬಂತು, ಹೋಗುವ ಬಾ.
ಸುಮ್ಮನೆ ಆಯ್ತಲ್ಲ ಒಂದು ಪರ್ಚೇಸಿಂಗ್ ಮಾಡಿ.
ಹೋಗು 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 ಬಾ ಬಾ.
ನೀವು ಸತ್ಯ ನಂಬಬೇಡಿ, ಮತ್ತೆ ಪರ್ಚೇಸಿಂಗ್ ಎಲ್ಲ ಆಯಿತು
ಹೋಗು.
ನಿನ್ ಹಿಂದೆ ಸುತ್ತುವ ನೌಕರಿ ನನ್ಗೀಗ ಆಗಿದೆ ಖಾತರಿ, ಬೇರೆಲ್ಲ ಕೆಲಸಕ್ಕೂ ಕತ್ತರಿ ಅಂಜಲಿ. ಏ, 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 ಏ. ನಿನ್ ಹಿಂದೆ ಸುತ್ತುವ ನೌಕರಿ ನನ್ಗೀಗ ಆಗಿದೆ ಖಾತರಿ, ಬೇರೆಲ್ಲ ಕೆಲಸಕ್ಕೂ ಕತ್ತರಿ ಅಂಜಲಿ. ಒಂದು ಎರಡು ಮೂರು ಎಣಿಸುತ್ತಿದೆ ನನ್ನ ಉಸಿರು, ಬಂದು ಕೇಳೆ ಚೂರು ಅದರ.
ಫ್ರೆಂಡ್ಸ್, ಪರ್ಚೇಸಿಂಗ್ ಎಲ್ಲ ಆಯಿತು. ಹಾಗೆ ಇನ್ನೂ ಕೂಡ ಒಂದು ಚಪ್ಪಲ್ಸ್ ಎಲ್ಲ ಬಾಕಿ ಆಗಿದೆ, ಅದು ಮತ್ತೆ ಮಾಡುವ ಅಂತ. ಹಾಗೆ ಊಟ ಮಾಡಿ ಹೊರಡುವ ಹೇಳಿದ್ರು ಅವರು. ಊಟದ ಟೈಮ್ ಆಯ್ತಲ್ಲ,
ಊಟ ಟೈಮ್ ಆಯ್ತು, ಎರಡು ಗಂಟೆ ಆಯಿತು.
ಹಾಗೆ ಊಟ ಮಾಡಿ ಹೊರಡ್ತೇವೆ. ಚಿನ್ನಿಲ್ಲದೆ ಬೋರ್ ಆಗ್ತದಲ್ವಾ ನಿಮಗೆಲ್ಲರಿಗೂ ಕೂಡ ಅಲ್ಲ?
ಹ್ಞೂ
ಹ್ಞೂ ನೋಡಿ, ಚಿನ್ನಿಲ್ಲದೆ ಎಷ್ಟು ಬೋರ್ ಆಗ್ತದಂತೆ ಅಲ್ವಾ ಸ್ವೀಟಿ?
ಹೌದು,
ಹಾಂ,
ಚಿನ್ನಿಲ್ಲದ ಬೋರು.
ಎಲ್ಲ ಮಾತಾಡಿಕೊಂಡಿರ್ತೇನೆ.
ಹಾಗೆ ಈಗ ಮಾತಾಡ್ಕೊಂಡಿರ್ತಾಳೆ.
ಚರ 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 ಅಂತ ಇರ್ತದೆ. ಶಾಪಿಂಗ್ ಎಲ್ಲ ಖುಷಿ ಆಯ್ತಲ್ಲ?
ಶಾಪಿಂಗ್ ಖುಷಿ ಆಯಿತು.
ಹ್ಞೂ
ಆಗ ತುಂಬ ಕಾಸ್ಟ್ಲಿ ಡ್ರೆಸ್ ತೆಗೆದು ಕೊಟ್ಟಿದ್ದಾರೆ.
ಹ್ಞೂ
ಅದನ್ನು ನಾನು ಇವತ್ತು ತೋರಿಸ್ದಿಲ್ಲ ಗೈಸ್, ಎಂತ ಗೊತ್ತುಂಟಾ, ನಾಡ್ದು ನಾನು ಬರ್ಡೇಗೆ ಹಾಕುವಾಗಲೇ ನೋಡಿ.
ಹ್ಞೂ
ಓಕೆ, ಇವತ್ತು ಬೇಡ, ಇವತ್ತು ತೋರಿಸೋದಿಲ್ಲ.
ಯಾಕೆ ಇವಾಗ ಸ್ವಲ್ಪ ಸ್ಯಾಂಪಲ್ ತೋರಿಸಿಕ್ಕಿಲ್ವಾ?
ಎಷ್ಟು ಗೊತ್ತುಂಟಾ, ಟೋಟಲ್ ಎಲ್ಲ ಆಗಿ ಆಗುವಾಗ ಒಂದು ತುಂಬ ಕಾಸ್ಟ್ಲಿ ಡ್ರೆಸ್ ಅದು. ಅದು ನಾಡ್ದು ಬರ್ಡೇಗೆ ನೋಡಿ ನೀವು ಸೆಲೆಬ್ರೇಷನ್.
Yes, okay.
ನಾವು ಊಟ ಎಲ್ಲ ಮುಗಿಸಿ ಬಂದಿದ್ದೇವೆ. ಯಾಕೆ ಹೇಳಿದರೆ ಹಲಸಿನ ಹಣ್ಣು ಒಂದು ತಗೊಳ್ಳಿಕ್ಕೆ ಉಂಟು. ಹಾಗೆ ತರಲಿಕ್ಕೆ ಇಲ್ಲಿ ಒಂದು ಹತ್ತಿರ ಅಂಗಡಿಯಲ್ಲಿ ಇಟ್ಟಿದ್ದಾರೆ, ಹಾಗೆ ತರಲಿಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ನನಗೆ ತುಂಬ ಖುಷಿ ಆಯಿತು ನೋಡಿ ಶಾಪಿಂಗ್ ಎಲ್ಲ.
ಹಲಸಿನ ತಗೊಂಡು ಬರ್ತೇನೆ ಆಯ್ತಾ?
ಹ್ಞೂ, ಇಲ್ಲಿ ಉಂಟಾ?
ಹ್ಞೂ
ಎಲ್ಲ ಉಂಟು, ಶಾಪಿಂಗ್ ಮಾಡಿದೆಲ್ಲ ಸ್ವೀಟಿ ಹತ್ರ ಉಂಟು. ತುಂಬ ಚೆಂದ ಉಂಟಲ್ಲ ಸ್ವೀಟಿ ಡ್ರೆಸ್. ಹಾಗೆ ಅದು ಈಗ ಅದು ಟ್ರೆಂಡಿಂಗ್ ಡ್ರೆಸ್ ತಗೊಂಡಿದ್ದೇನೆ. ಎಂತ ತಗೊಂಡು ಬಂದ್ರಾ? ಹಾಗೆ ಯಜಮಾನರು ಬಂದರು ಹಲಸಿನ ಹಣ್ಣು ತಗೊಂಡು. ಅಣ್ಣ ಹ್ಞೂ
ಹ್ಞೂ
ಹಲಸಿನನ್ನು ತಕೊಂಡು ಬಂದರು ನೋಡಿ. ಏನೋ ತಿಂಡಿಯೆಲ್ಲ ಹಾಂ ಹಾಗೆ ಹಲಸಿನ ತಂದಾರೆ, ಅವರ ಫ್ರೆಂಡ್ ಕೊಟ್ಟದಂತೆ.
ಇನ್ನು ಸಂಜೆ ತಿನ್ನುವ.
ಈಗ ನಾವು ಆನ್ the way ತಗೊಂಡೆವು. ಹಾಗೆ ತುಂಬ ಪ್ರೀತಿಯಿಂದ ಹೆಂಡತಿಗೆ ತೆಗೆದು ಕೊಟ್ಟಿದ್ದಾರೆ, ತುಂಬ ಖುಷಿ ಆಯ್ತು ಆಯಿತಾ. ತುಂಬ thank you ನಿಮಗೆ ಆಯಿತಾ. Thank you ರೀ.
ನಿನ್ನ ಬರ್ತಡೇ ನಾನು ತೆಗೆದು ಕೊಡ್ಬೇಕಲ್ಲ, ಒಂದು ಸಾರಿ, ಒಂದು ಯಾವಾಗಲೂ ವರ್ಷ ವರ್ಷ ಅದೇ ಅಲ್ಲ,
ಹ್ಞೂ
ಒಂದು ಸಾರಿ ಮತ್ತೊಂದು ಡ್ರೆಸ್.
ಹ್ಞೂ
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೇವೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್ ಬಾಯ್.
ನನ್ನ ಮಗಳು ವಿಡಿಯೋ ಅಂತ ಎಂಡ್ ಮಾಡಿದ್ಲು. ನಾವು ಕೂಡ ಸಾಕು ವಿಡಿಯೋ ಹೊತ್ತಿಗೆ ಸಾಕು ಅಂತ ನಿರ್ಧಾರ ಮಾಡಿದ್ದೆವು. ಸೊ ಹಸ್ಬೆಂಡಿಗೆ ರಜೆ ಇತ್ತಲ್ಲ, ಹಾಗೆ ಅವರನ್ನು ಈವ್ನಿಂಗ್ ಟೈಮನ್ನು ವೇಸ್ಟ್ ಮಾಡೋದು ಬೇಡ ಅಂತೇಳಿ ರೀಲ್ಸಿಗೆ ಕರ್ಕೊಂಡು ಹೋದ್ರು. ಮನೆಯಲ್ಲಿ ಮಾಡುವ ಅಂತ ಹೇಳಿದೆ ಅದು, ಬಟ್ ಅವರು ಕೇಳಿಲ್ಲ, ಹೊರಗಡೆ ಹೋಗಿ ಬರುವ ಅಂತೇಳಿ ನಮ್ಮನ್ನು ಪುನಃ ಕರ್ಕೊಂಡು ಹೋದರು.
ಇವತ್ತೊಂದು ರೀಲ್ಸ್ ಇತ್ತು ನಮ್ಮದು, ಹಾಗೆ ಭಾರಿ ನಮಗೆ ಚರ್ಚೆ ಆಯಿತು. ನಾನು ಹೇಳೋದು ಹೊರಗೆ ಹೋಗಿ ಮಾಡುವ, ಒಳಗೆ ಒಳಗೆ ಮಾಡುವ ಅಂತ ಇವರು ಹೇಳೋದು. ಯಾಕಂದರೆ ಮಳೆ ಬರ್ತಾ ಉಂಟು, ಮೋಡೆಲ್ಲ ಹಾಕಿದೆ, ಹಾಗೆ ತುಂಬ ಮೋಡ ಉಂಟು.
ಎರಡು ರೀಲ್.
ಹಾಗೆ ನಾವು ಹೊರಡಿದ್ದೆ ಲೇಟ್, ಐದು ಮುಕ್ಕಾಲು ಗಂಟೆಗೆ. ಹಾಗೆ ಒಳಗೆ ಇಲ್ಲಿ ಮನೆಯಲ್ಲೇ ಮಾಡುವಂತ, ಮನೆಯ ಗಾರ್ಡನಲ್ಲಿ ಮಾಡುವಂತ, ನಾಳೆ ಇಲ್ಲ ಬೇರೆ ಕಡೆ ಹೋಗುವ ನಾವು ಅಂತ. ಹಾಗೆ ಅಲ್ಲಿಂದ ಬಂದೆವು. ಬಂದಾಗ ದೇವರು ದೇವರು ಚಂದ ನಮಗೆ ಮಾಡಿಸಿಕೊಟ್ರು. ಒಂದು ಚೂರು ಮಳೆ ಇಲ್ಲ ಇಲ್ಲಿ, ಒಂದು ಚೂರು ಮಳೆ ಇಲ್ಲ, ಏನಿಲ್ಲ.
ಹ್ಞೂ ಇಲ್ಲ
ಎರಡು ಎರಡು ಪದ್ಯ ನಾವು ರೀಲ್ಸ್ ಮಾಡಿದ್ದು ಇವತ್ತಿಲ್ಲಿ, ಚಂದದಲ್ಲಿ ಆಗಿದೆ.
ಹ್ಞೂ ಒಂದು ಟ್ರೆಂಡಿಂಗ್ ಇದು, ಒಂದು ಟ್ರೆಂಡಿಂಗ್ ಮಾಡಿದೆವು, ಮತ್ತೊಂದು ಫಿಲ್ಮ್ ಸಾಂಗ್ ಮಾಡಿದ್ದೇವೆ.
ಹಾಂ ಹಾಂ ಹಾಗೆ ನಮ್ಮ ಬಾಸ್ ಹೇಳೋದು ನಮ್ಮ ನಮ್ಮ ಗಾರ್ಡನಲ್ಲಿ ಮಾಡುವಂತ.
ಹ್ಞೂ
ನಾಳೆ ಬೇಡ, ಅವಳಿಗೆ ಬ್ಯಾಕ್ ಸೀನಲ್ಲಿ ಒಳ್ಳೆ ಚಂದ ಬೇಕು ಅಂತ, ಅದಕ್ಕೆ ವಾಪಸ್ ಮಾಡಿದ್ವಿ. ಎಲ್ಲ ಬಂದು ಚಂದ ಫಾಸ್ಟ್ ಬಂದೆವು, ಬಂದು ಇಲ್ಲಿ ಮಾಡಿದ್ವಿ. ನೋಡಿ ಹೇಗೆ ಬಂದ್ವಿ ನೋಡಿ ಅದನ್ನು.
ಹೇಗೆ ಬಂದದ್ದು ಗೊತ್ತುಂಟ ಫ್ರೆಂಡ್ಸ್, ಎಷ್ಟು ಸ್ಪೀಡ್ ಬಂದಿದ್ದೇವೆ ಅಂತ ಹೇಳಿ ಇಲ್ಲ
ನಮ್ಮ ರೀಲ್ಸ್ ನೆಕ್ಸ್ಟ್ ಹಾಕ್ತೇವೆ, ಇದರಲ್ಲಿ ಶಾರ್ಟ್ಸಲ್ಲಿ ಹಾಕ್ತೇವೆ, ಅದನ್ನು ನೋಡಿ.
ನೋಡಿ. ಈಗ ಬಂದದ್ದು ನಾವು ಇವಳ ಹತ್ರ ಹೇಳುದು, ವಿಡಿಯೋ ಮಾಡ್ತಿದ್ದಾಳೆ ಚಿನ್ನು, ಸ್ಟಾರ್ಟ್ ಅದು ಸ್ಟಾರ್ಟ್ ಅಂತ ಹೇಳು ಅಂತ. ಅವಳು ಸುಮ್ಮನೆ ನಿಂತಿದ್ದಾಳೆ ವಿಡಿಯೋ ಕ್ಯಾಮರಾ ಆನ್ ಮಾಡಿ ಸ್ಟಾರ್ಟ್ ಅಂತ ಸ್ಟಾರ್ಟ್ ಬಾ ಸ್ಟಾರ್ಟ್ ಅಂತ ಹೇಳು.
ಹ್ಞೂ
ನೋಡಿ ಫ್ರೆಂಡ್ಸ್, ಎರಡು ರೀಲ್ಸ್ ಆಯಿತು. ಎಂತ ಮಳೆ ಗೊತ್ತುಂಟ, ಜೋರು ಮಳೆ.
ಹ್ಞೂ
ನಮ್ಮದು ರೀಲ್ಸ್ ಅಲ್ಲ, ನಮ್ಮದು ರೀಲ್ಸ್ ಆದದ್ದು.
ಹ್ಞೂ
ಏಯ್
ಹೇಳು ಹೇಳು.
ನಮ್ದು ರೀಲ್ಸ್ ಆದದ್ದು ಮಳೆ ಬಂತು, ಒಂದು ರೀಲ್ಸ್ ಆಯಿತು, ಜೋರು ಮಳೆ ಬಂತು. ಯಪ್ಪ ಎಂತ ಮಳೆ ಗೊತ್ತುಂಟ.
ಎರಡು ರೀಲ್ಸ್ ಆಯ್ತು ಆದ ಮೇಲೆ.
ಹಾಂ ಫ್ರೆಂಡ್ಸ್, ಇದೆಲ್ಲ ನಮ್ಮ ಬರ್ಡೇದು ಬೆಲೂನ್ಸ್ ಇನ್ನು ಕೂಡ
ಅದರಷ್ಟಕ್ಕೆ ಯಾರು ಹೋಗ್ಲಿ ಅಂತ ಕಾಯುದು.
ಹಾಗೆ ಹೀಗೆ ಮಾಡಿ ಹೀಗೆ ಇಡುದು ಯಾವಾಗಲೂ ಸಹ. ಅಲ್ಲಿ ತುಂಬ ಉಂಟು, ಕೆಲವೆಲ್ಲ ಒಳಗೆ ಸಹ ಉಂಟು, ನೋಡುವಾಗ ಖುಷಿ ಆಗ್ತದೆ. ಅದು ಯಾವಾಗ ಸಣ್ಣದಾಗ್ತದೆ ನೋಡಬೇಕು, ಇಲ್ಲದಿದ್ದರೆ ಅದ್ರಾಗಿ ಅದರಷ್ಟಕ್ಕೆ ಅದು ಟಪ್ ಅಂತ ಹೊಡಿಬೇಕು. ಇವಳ ಸಹ ರೀಲ್ ಇತ್ತು, ಟ್ರೆಂಡಿಂಗ್ ರೀಲ್ ಮಾಡಿದ್ದು ನೋಡಿ. ತಂಗಿದನ್ನು ಅಕ್ಕ ಕೂಡ ಹಾಕಿದಾಳೆ, ಚಂದ ಕಾಣ್ತದೆ, ಗಿಫ್ಟ್ ಕೊಟ್ಟದ್ದು.
ಮೊನ್ನೆ ಗಿಫ್ಟ್ ಕೊಟ್ಟದ್ದು ಬರ್ತಿದ್ದೀವಿ.
ಚಿನ್ನು ಕೂಡ ಹಾಕಿದ್ದಾಳೆ, ಚಿನ್ನನಿಗೆ ತೋರಿಸ್ತೇನೆ ಇಲ್ಲಿ ಆಯ್ತಾ ಅವಳನ್ನು ನೋಡಿ, ಇದು ನೋಡಿ.
ಹ್ಞೂ ತೋರಿಸ್ತೀನಿ.
ಆದರೆ ಇವಳ ಮಾತ್ರ ಕಿವಿದು ಹಾಕಲಿಲ್ಲ, ಅವಳು ಹಾಕಿದಾಳೆ, ಇಯರಿಂಗ್ ಹಾಕಿದಾಳೆ, ಇವಳು ಹಾಕಲಿಲ್ಲ.
ಈಗ ಬಂದು ರೀಚ್ ಆದಷ್ಟೇ, ಬೇರೆ ಎಲ್ಲಿಗೂ ಕೂಡ ಹೋಗ್ಲಿಲ್ಲ ನಾವು. ಎಂತ ಅಷ್ಟು ಜೋರು ಮಳೆ ಬರ್ತಾ ಉಂಟು, ಎಂತ ಮಳೆ ಅಂತ ಅದೇನಲ್ಲ. ನಮ್ದೆರಡು ರೀಲ್ ಆಗುವಾಗ ರಪ್ಪ ಆದದಲ್ಲ ಮಳೆ ಬಂದದ್ದು.
ಅದು ನಾನು ಹೇಳಿದಲ್ಲ, ದೇವ್ರ ಹತ್ರ ದೇವ್ರ ಹತ್ರ ಹೇಳಿದೆ ನಾನು, ಇಲ್ಲಿ ನಮ್ಮ ರೀಲ್ ಆಗಲಿ ಆಮೇಲೆ ಮಳೆ ಬರ್ಸಂತ.
ಏ ಹ್ಮ್
ಆಮೇಲೆ ವರುಣ ಹೇಳಿದ, ಆಯಿತು ಸ್ವಲ್ಪ ನಿಮಗೆ ವೆಯ್ಟ್ ಮಾಡಿ, ನಿಂದ ಆದ ಕೂಡಲೇ ನನಗೆ ಫೋನ್ ಮಾಡಿ ಹೇಳಿದ. ಅದು ಫೋನ್ ಮಾಡಿದಲ್ಲ, ಆ ಕೂಡಲೇ ಮಳೆ ಬಂತು.
ಹೋಗ್ಲಿ, ಚಳಿ ಆಗ್ತದಾ? ಚಳಿ ಅದು ಹೀಗೆ ಸುತ್ತು ಕಟ್ಟು.
ಬಾ ಇಲ್ಲಿ ಬಾ.
ಹಾಗೆ ಫ್ರೆಂಡ್ಸ್, ಬೇರೆ ಏನಿಲ್ಲ ಮಾತಾಡಲಿಕ್ಕೆ ಅಂತದೆಂತ ಇಲ್ಲ. ಮತ್ತೆ ಮೀನುಂಟ ಅಂತ ನೋಡಿದೆವು, ಮೀನು ನನಗೆ ಬೇಕಾಯ್ತಾ ನೀರು, ಮೀನು ಉಂಟ ಅಂತ ನೋಡಿದೆವು. ಮೀನು ಅಲ್ಲ, ಬೆಳಿಗ್ಗೆ ನಾಳೆಗೆ ಆಗ್ತದಲ್ಲ ಮೀನು ತಂದಿಟ್ಟು ನೀರು ಕುಡಿಲಿಕ್ಕೆ. ಹಾಗೆ ಮೀನಿಲ್ಲ ಅಂತೆ ಅಲ್ಲ, ಮೀನಿಲ್ಲ ಮೀನು.
ಮೀನು ಭಾರಿ ಕಮ್ಮಿ, ಮೀನು ಬೋಟ್ ಹೋಗುದಿಲ್ಲ.
ಹೌದಾ?
ಜೂನ್ ನಂತರ ಹೋಗ್ಲಿಕ್ಕಿಲ್ಲಲ್ಲ ಬೋಟು. ಈಗ ಮರಿಡುವ ಟೈಮ್ ಮೀನುಗಳೆಲ್ಲ, ಹಾಗೆ ಹೋಗುದಿಲ್ಲ ಜುಲೈ ತನಕ, ಆಮೇಲೆ ಹೋಗ್ತಾರೆ.
ಹ್ಞೂ
ಸಮುದ್ರ ಪೂಜೆ ಆದ ಮೇಲೆ ಹೋಗ್ತಾರೆ. ಹಾಂ ಆಯ್ತು, ಲಗಡಿ
ಆಯ್ತು ನೋಡಿ, ನಾನು ಹೀಗೆ ಹೇಳ್ದಲ್ಲ, ಆಯ್ತಲ್ಲ, ತಪ್ಪಾಯ್ತು. ನೀವು ಮಾಡಿದ? ಹಾಂ ಹ್ಞೂ ಕ್ಯಾಮರಾಕ್ಕೆ ಮಾಡಿ.
ನಾನು ಉಗುರಲ್ಲಿ ಕಾಲು ನೋಡಿ, ಉಗುರಲ್ಲಿ ನೋಡಿ.
ಹಾಂ ಅವಳು ಅವಳು ಬಂದು
ಬೆಕ್ಕದ ಬೆಕ್ಕದ
ಇವಳಿಗೆ ಹೆದ್ರಿಕೆಯಲ್ಲಿ ಇವಳು ಎಂತ ಅಂತ ಬಂದದ್ದು, ಸೌಂಡ್ ಎಂತ ಆಯ್ತು ಇಲ್ಲಿ ನೋಡ್ಲಿಕ್ಕೆ ಮನೆಯಲ್ಲಿ.
ಕೆಲವು ಇವತ್ತು ಸೌಂಡ್ ಆದ್ರೆ ಓಡ್ತಿತ್ತು, ಇದ್ರ ನೋಡಿ ಬರೋದು.
ಇವಳು ಭಯಂಕರ ಜೋರಾಗಿದ್ದಾಳೆ ಇವಳು. ಇವಳು ಎಂತ ಗೊತ್ತುಂಟಾ, ಇವಳಿಗೆ ಊಟ ಹಾಕಿದ್ದು ಮಧ್ಯಾಹ್ನ ಚಂದ ಚಿಕನ್ ಎಲ್ಲ ಗಮ್ಮ ತಿಂದಿದ್ದಾಳಂತೆ.
ತಿಂಡಿ ಹಾಕಿದ್ರೆ
ಅಲ್ಲ, ಮಧ್ಯಾಹ್ನ ಊಟ ಹಾಕಿ ಕಾಗೆ ಬಂದುಕೊಂಡು ಇವಳು ಅದನ್ನೆಲ್ಲ ತಿಂತ ಉಂಟು, ಇವಳು ಕಾಗೆಗೆ ಬಿಟ್ಟಿದ್ದಾಳೆ.
ಅದು ಇದು ಎಂತ ದಾನಶೂರ ಕರ್ಣ.
ಹೌದು, ನನಗೆ ಬೇಜಾರಾಗುದು, ಅವಳು ದಿನವಾದಾಗೆ ಸಫರ್ ಆಗ್ತಾಳೆ, ಇವಳೆಲ್ಲ ಕಾಗೆಗೆ ಕೊಡುದು.
ಹಾಗೆ
ಇವತ್ತು ನಮಗೆ ಮೀನು ಕೂಡ ಸಿಗ್ಲಿಲ್ಲ.
ಹಾಗೆ ಚಿಕನ್ ಸುಕ್ಕ ಮತ್ತು ಕಬಾಬ್ ಮಾಡಿದ್ದು.
ಹಾ, ಮತ್ತೆ ಗೀ ರೈಸ್ ಮಾಡಿದ್ದೇನೆ. ಬೆಳಿಗ್ಗೆಯಿಂದ ಇಲ್ಲಿ ದಂಡ್ ಅಂತ ದಡ್ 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 ಅಂತ ಗುಡುಗು, ಡಮ್ ಡಮ್ ಅಂತ ಗುಡುಗು. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ, ಎದ್ರಿ ಎದ್ರಿ ಮಾಡಿದ್ದು. ಕ್ಯಾಮರಾ ಆನ್ ಮಾಡಲಿಕ್ಕೆ ಸೆದ್ರಿಗೆ ಆಗ್ತದೆ, ಅಷ್ಟು ಗುಡುಗಿತ್ತು. ಆಮೇಲೆ ಸಂಜೆ ನಾವು ಹೇಗೆ ಹೋದದ ಹೇಗೆ ಬಂದದ ಹೇಳಿ ಗೊತ್ತಿಲ್ಲ. ಇವರು ಒತ್ತಡದಲ್ಲಿ ಕರ್ಕೊಂಡು ಹೋದದ್ದು, ಇವರು ತುಂಬ ಒತ್ತಾಯ ಮಾಡಿ ಕರ್ಕೊಂಡು ಹೋದದ್ದು.
ನಾನು ನಾನು ಹೇಳಿದೆ ಅಲ್ಲ, ಹ್ಞೂ ನಾನು ಹೇಳಿದಲ್ಲ ಫೋನ್ ಮಾಡಿದ್ದೆ ಅಂತ.
ಹೌದೌದು, ಇವರು ನೋಡಿ ಇಲ್ಲಿ ತೋರಾಗಿದ್ದಾರಲ್ಲ ಪುನಃ ಇಲ್ಲಿ
ಹಾಗೆ ಹಾಗೆ ಹ್ಞೂ ಇಲ್ಲ ಸಪುರ ಈಗ ಈಗ ಯೋಗ ಮಾಡ್ಕೊಂಡು ಸಪುರ ಆಗಿದೆ ಈಗ ನೋಡಿ ಎಷ್ಟು ಸಪುರ ಆಗಿದೆ, ಹೊಟ್ಟೆಲ್ಲ ಹೋಗಿದೆ.
ಯೋಗ. ಹ್ಮ್
ಹ್ಞೂ ಇಲ್ಲಿ ಇಲ್ಲಿ
ನಂದು ಇಲ್ಲಿ ಸ್ವಲ್ಪ ದಪ್ಪ ಆಗಿದೆ, ಇಲ್ಲಿ ದಪ್ಪ ಆಗಿದೆ, ಸ್ವಲ್ಪ ತೋರಾಗಿದೆ.
ಹ್ಞೂ
ನೋಡಿ ಡ್ಯಾಡಿ ಕೆಲಸದಾಗೆಲ್ಲ ಹೀಗೆ ಮಾಡಿ ಕೊಡ್ತಾರೆ.
ಫ್ರೀ ಇದ್ದಾಗ
ಅಜ್ಜಿ
ಚಂದ ಡಿಸೈನ್ ಎಲ್ಲ ಮಾಡಿಕೊಂಡು ಕೊಡ್ತಾರೆ.
ಹ್ಞೂ ಮಮ್ಮಿ ಸುಕ್ಕ ಮಾಡ್ತಿದ್ದಾರೆ, ಕಾಯಿ ಹಾಕ್ಲಿಕ್ಕೆ ಉಂಟು ಅದಕ್ಕೆ.
ಇದು ಫ್ರೈ ಮಾಡಿದ್ದು ತೆಂಗಿನಕಾಯಿಯನ್ನು, ಇದು ಫ್ರೈ ಮಾಡಿದ್ದು ತೆಂಗಿನೆಣ್ಣೆಯಲ್ಲಿ. ನಮ್ಮ ಸುಕ್ಕ ರೆಡಿ ಆಯಿತು.
ಸುಕ್ಕ ರೆಡಿ ಆಯಿತು, ಚಿಕನ್ ಸುಕ್ಕ.
ಅವಳಿಗೆ ಭಾರಿ ಇಷ್ಟ ಚಿಕನ್ ಸುಕ್ಕ.
ಇದು ರೆಸಿಪಿ ಹಾಕಿದ್ದಾರೆ ನೋಡಿ.
ನೋಡಿ ನಮ್ಮ ಗೀ ರೈಸ್ ಹೇಗೆ ಉದುರು ಉದುರಾಗಿ ಬಂದಿದೆ ನೋಡಿ. ಅದು
ಅವರಿಗೆ.
ಸಾಕು ಸಾಕು, ಅವಳಿಗೆ ಕೊಡು, ಅಮ್ಮನಿಗೆ.
ಸರಿಯಾದ ರೀತಿಯಲ್ಲಿ ಮಾಡಬೇಕು. ನೋಡಿ ಎಷ್ಟು ಚೆಂದಾಗಿದೆ, ಒಳ್ಳೆ ತುಪ್ಪದ ಪರಿಮಳ ಬರ್ತದೆ.
ಎಂತ ಹುಡುಗ.
ಗುಡುಗು ಬರ್ತಾ ಉಂಟು ಫ್ರೆಂಡ್ಸ್ ಇಲ್ಲಿ, ಅದಕ್ಕೆ ನಾನು ಇವತ್ತು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಗುಡುಗಲ್ಲ. ನೋಡಿ ಗೀ ರೈಸ್ ನೋಡಿ, ಈಗ ನೋಡಿ ಉದುರು ಉದುರಾಗಿ ಚೆಂದಾಗಿದೆ ನೋಡಿ.
ಫ್ರೆಂಡ್ಸ್, ನಾವೀಗ ರೀಲ್ಸ್ ಎಲ್ಲ ಮುಗಿಸಿ ಮನೆಗೆ ಬಂದದಲ್ಲ, ಹಾಗೆ ಡ್ಯಾಡಿ ಸ್ವಲ್ಪ ಪಾ ಹಾಗೆ ಡ್ಯಾಡಿ ಸ್ವಲ್ಪ ಪಾತ್ರೆ ತೊಳಿತಿದ್ರು. ಈಗ ಪಾತ್ರೆ ತೊಳೆಯುವಾಗ ಮಮ್ಮಿ ಅವರಿಗೆ ಸೋಡಾ ಬೇಕಂತ ಹೇಳಿದ್ರು, ಸೋಡಾ ಬೇಕಂತ ಹೇಳಿದ್ರು. ಸೊ ಡ್ಯಾಡಿ ಫ್ರಿಜ್ಜಿಂದ ಸೋಡಾ ಓಪನ್ ಮಾಡಿ ಕೊಟ್ಟರು. ಅಷ್ಟೊತ್ತಿಗೆ ಒಂದು ಮಿಸ್ಟೇಕ್ ಆಗಿದೆ. ಅದೆಂತ ಯಾರ ಕೈಯಿಂದ ಇವತ್ತು ತನಕ ಮಿಸ್ ಆಗಿರ್ಲಿಕ್ಕಿಲ್ಲ, ಮಿಸ್ ಆಗಿರ್ ಕೂಡ ಅದರ ಅಪ್ಪ ಸಿಕ್ಕಿರ್ತದೆ. ಆದ್ರೆ ನಮ್ಮ ಮನೆಯಲ್ಲಿ ಸ್ಕಾಚ್ ಬ್ರೈಟ್ ಮಿಸ್ ಆಗಿದೆ. ಸ್ಕಾಚ್ ಬ್ರೈಟ್ ಅಂದ್ರೆ ಪಾತ್ರೆ ತೊಳೆಯುವುದು ಬ್ರಷ್. ಸ್ಕಾಚ್ ಬ್ರೈಟ್ ಅವರು ಎಲ್ಲಿ ಮಿಸ್ ಮಾಡಿ ಅಲ್ಲಿ ಇಟ್ಟಿದ್ರಂತೆ. ಅದಕ್ಕೆ ಅದು ಎಂತ ಅದು ಗೊತ್ತಿಲ್ಲ, ಅದು ಹೋಯ್ತು, ಎಲ್ಲಿ ಹೋಯ್ತು, ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ಈಗ ಹುಡುಕ್ತಾ ಇದ್ದಾರೆ. ಮತ್ತೆ ಮಮ್ಮಿ ಹೇಳಿದ್ ನಾನು ಬಂದ ಕೂಡಲೇ ಅವರಿಗೆ ಚಿಕ್ಕದು ಅಂದ್ರೆ ಕಬಾಬ್ ಬಿಸಿಗಿದೆ ಅಂತ ಕೊಟ್ಟೆ. ಮಮ್ಮಿ ಅದು ಕಬಾಬಲ್ಲಿ ಹೋಗಿರ್ಬೋದು ಒಳಗೆ, ಅದರಲ್ಲಿ ಸಹ ನೋಡಿದೆ, ಅದರಲ್ಲಿ ಸಹ ಇಲ್ಲ. ನಾನು ಸಹ ಹೆಲ್ಪ್ ಮಾಡ್ತಿದ್ದೇನೆ, ಅದಕ್ಕೆ ಅಕ್ಕ ವೀಡಿಯೋ ತಗೊಂಡು ಬಂದ್ಲು. ಇದು ಎಲ್ಲಿ ಉಂಟಂತ ಗೊತ್ತಿಲ್ಲ ಫ್ರೆಂಡ್ಸ್.
ತೊಂದರೆ ಇಲ್ಲ, ಬೇರೆ ಉಂಟಲ್ಲ, ಬೇರೆ ತೆಗೆದು ಯೂಸ್ ಮಾಡಿ
ಬೇರೆ ಇದ್ರು ಕೂಡ ಬೇರೆ ಇದ್ರು ಕೂಡ ಅದು ಎಲ್ಲಿ ಉಂಟಂತ ಆಗ್ಬೇಕಲ್ಲ ಕಲ್ದೋದದ್ದು.
ಬಿಡು, ನಾ ಹೇಳ್ತೇನೆ.
ಎಲ್ಲಿ ಆಯ್ತು ಮಾರ್ರೆ?
ಈಗ ಹುಡುಕಾಟ ಸ್ಟಾಪ್ ಮಾಡಿ, ಬೇರೆ
ಇಲ್ಲ, ಅದು ಎಲ್ಲಿ ಹೋಯ್ತದ ಬೇಕಲ್ಲ.
ಬೇರೆ ನೋಡಿ, ಬೇರೆ ನೋಡಿಕೊಂಡು ಅದರಲ್ಲಿ ಇದು ಮಾಡಿ ತೊಳಿರಿ. ಬೇರೆ ಸ್ಕಾಚ್ ಬ್ರೈಟ್ ಒಂದು ರಾಶಿ ಉಂಟು, ಅವರು ಅದನ್ನೇ ಹುಡುಕಾಟದಲ್ಲಿದ್ದಾರೆ. ಉಂಟು, ಇಲ್ಲಿ ಸ್ಟಾಕ್ ಉಂಟು ಸ್ಕಾಚ್ ಬ್ರೈಟ್ ಅಲ್ಲ ಚಿನ್ನು?
ಇಲ್ಲ, ಅದನ್ನು ಬೇಕಲ್ಲ, ಬೇಕಲ್ಲ.
ಈಗ ಇದು ಕಳೆದು ಹೋಗಿದೆ ಅಲ್ಲ, ಹೇಗೆ ಮಿಸ್ ಆಗಿದೆ ಅಂತೇಳಿ ಮಾಯ ಏನು ಜಾದು
ಸಿಕ್ಕಿದ್ದು ಈ ಗ್ಲಾಸ್, ಈ ಗ್ಲಾಸಿನೊಳಗಿತ್ತು ನೋಡಿ,
ಮಾರೆ ಅವಸ್ಥೆ. ಇವರನ್ನು ಏನು ಮಾಡ್ಬೇಕು ನೋಡಿ, ಇವರನ್ನು
ಈ ಗ್ಲಾಸಿನೊಳಗೆ.
ಇದಕ್ಕ ಇಂಥ ಜನ ನಮ್ಗೆ ಎಲ್ಲಿ ಸಿಗ್ತಾರೆ? ಹೊಡೀರಿ ಚಪ್ಪಾಳೆ. ಇಂಥವ್ರು ನಮ್ಮ ಇನ್ನು ನಮ್ಮ ಇಂಥವ್ರು ಇನ್ನು ನಮ್ಮ ದೇಶದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ
ಇದು ಒಂದು ಜನ್ಮವೇ.
ಹಾ,
ಅದಕ್ಕೆ ಗ್ರೇಟ್ ಉಂಟು.
ಓಕೆ ಫ್ರೆಂಡ್ಸ್, ಎಂತ ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಬೇರೆ ಏನಿಲ್ಲ ಮಾತಾಡಲಿಕ್ಕೆ. ಆಯಿತಾ, ವಿಡಿಯೋವನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ.
ನೆಕ್ಸ್ಟ್.
ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.
ಬಾಯ್ ಬಾಯ್.